ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಹತ್ತನೇ ತರಗತಿಯ ವಿಜ್ಞಾನ ಪಾಠಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಪಾಠಗಳ ವಿಡಿಯೋಗಳನ್ನು ಸಹ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೇನೆ ಮತ್ತು ಜೀವಶಾಸ್ತ್ರಗಳಿಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳನ್ನು ಈಗಾಗಲೇ ಮಾಡಿದ್ದೇನೆ. ಇದು ಯಾವುದು ಅನುವಂಶೀಯತೆ ಅನ್ನೋ ಪಾಠವನ್ನು ಕೂಡ ಈಗ ನಾನು ಪ್ರಾರಂಭ ಮಾಡಿದ್ದೇನೆ. ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಈ ಒಂದು ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ಈ ಒಂದು ವಿಡಿಯೋಗಳ ಸದುಪಯೋಗಗಳನ್ನು ಪಡಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯಲ್ಲಿ ನಾವು ಅನುವಂಶೀಯತೆ ಎಂಬ ಪಾಠದ ಬಗ್ಗೆ ಅಧ್ಯಯನವನ್ನು ಮಾಡಿ ಮಾಡೋಣ. ಹಾಗಿದ್ದರೆ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ಹಾಗಿದ್ದರೆ ವಿದ್ಯಾರ್ಥಿಗಳೇ, ನಾವು ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ಹಲವಾರು ವಸ್ತುಗಳನ್ನು, ಹಲವಾರು ಜೀವಿಗಳನ್ನು ಕೂಡ ನಾವು ನಮ್ಮ ಕಣ್ಣಿನ ಮುಖಾಂತರ ನೋಡ್ತಾ ಇರ್ತೀವಿ. ಅದರಲ್ಲಿ ನಾವು ಏನು ಒಂದು ಭಿನ್ನತೆ ಅಥವಾ ಬದಲಾವಣೆಗಳನ್ನು ಕಾಣಬಹುದಪ್ಪ ಅಂತಂದರೆ, ಎಲ್ಲ ಜೀವಿಗಳಾಗಿರ್ಬೋದು, ಎಲ್ಲ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಹೌದಾ, ನಮಗೆ ಕಣ್ಣಿಗೆ ಕಾಣದೇ ಇರುವಂಥ ಸೂಕ್ಷ್ಮಾಣು ಜೀವಿಗಳು ಕೂಡ ಆಗಿರ್ಬೋದು. ಪ್ರತಿಯೊಂದು ಜೀವಿಗಳು ತನ್ನದೇ ಆದಂಥ ಆಕಾರಗಳನ್ನು ಹೊಂದಿರ್ತವು ಮತ್ತು ಪ್ರತಿಯೊಂದು ಒಂದಕ್ಕಿಂತ ಒಂದು ಏನಾಗಿರ್ತವು, ಭಿನ್ನವಾಗಿರ್ತವು. ಯಾವ ಯಾವುದಕ್ಕಾಗಿ ಅವು ಭಿನ್ನವಾಗಿರ್ತವೆ ಅನ್ನೋದನ್ನು ನಾವಿಲ್ಲಿ ಜೀವಿಗಳಲ್ಲಿ ಭಿನ್ನತೆ ಅನ್ನೋದರಲ್ಲಿ ನಾವಿಲ್ಲಿಗ ಅಧ್ಯಯನವನ್ನು ಮಾಡೋಣ. ಸಂತಾನೋತ್ಪತ್ತಿ ಪ್ರಕ್ರಿಯೆಗಳಿಂದ ಸಾಮ್ಯತೆ ಇರುವ ಹೊಸ ಜೀವಿಗಳು ಉಂಟಾಗುತ್ತವೆಯಾದರೂ ಸೂಕ್ಷ್ಮವಾದ ಭಿನ್ನತೆಯನ್ನು ತೋರುತ್ತವೆ. ಹೌದಾ, ನಾ ಹೇಳಿದ್ದೆ ಈಗ ತಾನೇ, ಏನು ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಂದು ಜೀವಿಗಳು ಏನಪ್ಪ ಅಂತಂದರೆ ತನ್ನದೇ ಆದಂಥ ಒಂದು ಗುಣಲಕ್ಷಣಗಳನ್ನು ಹೊಂದಿರ್ತವು. ಪ್ರತಿಯೊಂದು ಏನಪ್ಪ ಅಂತಂದರೆ ಒಂದಕ್ಕಿಂತ ಒಂದು ಭಿನ್ನತೆಯನ್ನು ಹೊಂದಿರ್ತಾವಂತ ನಾವು ಹೇಳ್ತೇವೆ. ಅಲೈಂಗಿಕ ಸಂತಾನೋತ್ಪತ್ತಿ ಸಮಯದಲ್ಲೂ ಕೂಡ ಭಿನ್ನತೆಗಳು ಉಂಟಾಗ್ತವೆ. ಹೌದಾ, ನಾವು ನೋಡ್ಬೋದು. ಹೌದಾ, ಈಗಾಗಲೇ ನಾವು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅನ್ನೋ ಒಂದು ಪಾಠದಲ್ಲಿ ನಾನು ಇದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇನೆ. ಆ ವಿಡಿಯೋವನ್ನು ನಿಮಗೆ ಬೇಕಿದ್ದರೆ ಇನ್ನೊಂದು ಸಲ ಹೋಗಿ ವೀಕ್ಷಣೆಯನ್ನು ಮಾಡಿ. ಅರ್ಥ ಆಯ್ತಾ? ಇಲ್ಲೇನು ಹೇಳ್ತಾರೆ ಅವರು, ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಕೂಡ ಏನಾಗ್ತವೋ, ಎಲ್ಲ ಹುಟ್ಟಿದಂತಹ ಜೀವಿಗಳಾಗಿರ್ಬೋದು, ಸಸ್ಯಗಳಾಗಿರ್ಬೋದು, ಅವು ಏನು ಭಿನ್ನತೆಯನ್ನು ತೋರಿಸ್ತವೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಯಶಸ್ವಿ ಭಿನ್ನತೆಗಳ ಸಂಖ್ಯೆಯು ಲೈಂಗಿಕ ಸಂತಾನೋತ್ಪತ್ತಿಯ ಪ್ರಕ್ರಿಯೆಯ ಮೂಲಕ ಗರಿಷ್ಠಗೊಳ್ಳುತ್ತದೆ. ಅಂದ್ರೇನು, ಅಲೈಂಗಿಕ ಸಂತಾನೋತ್ಪತ್ತಿಗೆ ಹೋಲಿಸಿದರೆ ಇಲ್ಲಿ ಏನು ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಏನಪ್ಪ ಅಂತಂದರೆ ಜೀವಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಅಂದರೆ ಗರಿಷ್ಠ, ಗರಿಷ್ಠ ಅಂದ್ರೆ ಏನು, ಎಲ್ಲ ಜೀವಿಗಳು ಲೈಂಗಿಕ ಸಂತಾನೋತ್ಪತ್ತಿ ಒಳಪಟ್ಟು ಜನ್ಮವನ್ನು ಪಡೆದಂಥ ಜೀವಿಗಳು ಗರಿಷ್ಠ ಸಂಖ್ಯೆಯಲ್ಲಿ ಏನೋ ಭಿನ್ನತೆಯನ್ನು ತೋರಿಸ್ತಾವಂತ ಅವರಿಲ್ಲೇ ಹೇಳ್ತಾರೆ. ಈ ರೀತಿಯಾಗಿ ನಾವು ಗಮನಿಸಬಹುದು. ಏನೋ ಇದರಿಂದ ನಮ್ಗೆ ಏನು ಅರ್ಥ ಆಗ್ತದೆ, ಹಾಗಿದ್ರೆ ಭೂಮಿಯಲ್ಲಿ ಇರುವಂತಹ ಪ್ರತಿಯೊಂದು ಜೀವಿಗಳು ಏನಪ್ಪ ಅಂತಂದರೆ ತನ್ನದೇ ಆದಂತಹ ಒಂದು ಭಿನ್ನತೆಯನ್ನು ಹೊಂದಿರ್ತಾವಂತ ನಾವಿಲ್ಲಿ ಅರ್ಥ ಮಾಡ್ಕೋಬೋದು. ಅರ್ಥ ಆಯ್ತಾ ಎಲ್ಲರಿಗೂ? ಇಲ್ಲಿ ನೋಡ್ರಿ, ಉದಾಹರಣೆಗೆ ಕಬ್ಬಿನ ಗದ್ದೆಯೊಂದನ್ನು ನೋಡಿದರೆ ಸಸ್ಯಗಳ ನಡುವೆ ಬಹಳ ಕಡಿಮೆ ವ್ಯತ್ಯಾಸಗಳು ಕಂಡು ಬಂದರೆ, ಲೈಂಗಿಕವಾಗಿ ಸಂತಾನೋತ್ಪತ್ತಿ ಮಾಡುವ ಮಾನವರು ಸೇರಿದಂತೆ ಅನೇಕ ಪ್ರಾಣಿಗಳಲ್ಲಿ ಬಹಳ ವಿಭಿನ್ನವಾದ ವ್ಯತ್ಯಾಸಗಳು ಗೋಚರಿಸುತ್ತವೆ. ಅಂದರೆ ಇಲ್ಲಿ ಏನೋ ಒಂದು ಉದಾಹರಣೆಯನ್ನು ಕೊಟ್ಟು ನಮ್ಗೆ ಹೇಳ್ತಿದ್ದಾರೆ ಅವರು ಸಸ್ಯಕ್ಕೂ ಮತ್ತು ಪ್ರಾಣಿಗಳಿಗೆ. ಏನಪ್ಪ ಅಂದರೆ ಒಂದು ಕಬ್ಬಿನ ಗದ್ದೆಯೊಂದನ್ನು ನಾವು ನೋಡಿದಾಗ ಅಲ್ಲಿ ಏನಪ್ಪ ಅಂದರೆ ಸಸ್ಯಗಳ ನಡುವೆ ಬಹಳ ಕಡಿಮೆ ವ್ಯತ್ಯಾಸಗಳು ಕಂಡು ಬರ್ತವೆ. ಅಂದರೆ ನಾವು ನೋಡೋಕ್ಕೆ ನಮಗೆ ಒಂದೇ ರೀತಿಯಾಗಿ ಕಾಣಿಸ್ತವೆ. ಅಂದರೆ ನಾವು ಗಿಡಗಳು ಈಗ ಕಬ್ಬಿನ ಗದ್ದೆ ಅಂತ ಹೇಳಿದಾಗ ಎಲ್ಲ ಕಬ್ಬಿನ ಗದ್ದೆಯಲ್ಲಿರುವಂಥ ಪ್ರತಿ ಒಂದೊಂದು ಸಸ್ಯಗಳು ಕೂಡ ಏನಪ್ಪ ನಮಗೆ ಒಂದೇ ರೀತಿಯಾಗಿ ಏನಾಗ್ತವು ಕಂಡು ಬರ್ತಾವೆ. ಅಥವಾ ಅದರಲ್ಲಿ ಕೂಡ ನಾವು ಏನು ಮಾಡ್ಬೋದು, ವ್ಯತ್ಯಾಸವನ್ನು ಕಾಣಬಹುದು. ಒಂದು ಕಬ್ಬಿನ ಗದ್ದೆಯಲ್ಲಿ ಸಂಪೂರ್ಣವಾಗಿ ಎಲ್ಲ ಸಸ್ಯಗಳು ಒಂದೇ ರೀತಿಯಾಗಿ ಒಂದೇ ಎತ್ತರ ಕ್ರಮದಲ್ಲಿ ಬೆಳೆದಿರೋದಿಲ್ಲ. ಅಲ್ಲಿ ಕೂಡ ನಾವು ಏನು ವಿಭಿನ್ನವಾದಂಥ ಭಿನ್ನತೆಯನ್ನು ನಾವು ನೋಡ್ತೀವಿ. ಅದೇ ರೀತಿಯಾಗಿ ಲೈಂಗಿಕ ಸಂತಾನೋತ್ಪತ್ತಿ ಮಾಡುವ ಮನುಷ್ಯರು ಅಥವಾ ಪ್ರಾಣಿಗಳು ಕೂಡ ಆಗಿರ್ಬೋದು, ಅವು ಅನೇಕ ಪ್ರಾಣಿಗಳು ಅವು ಏನು ಭಿನ್ನತೆ ಮತ್ತು ವ್ಯತ್ಯಾಸಗಳನ್ನು ಗೋಚರಿಸುತ್ತವೆ. ಅಂದ್ರೇನು, ಕೆಲವರು ಏನಪ್ಪ ಅಂತಂದರೆ ಎತ್ತರ ಇರ್ಬೋದು, ಕೆಲವೊಬ್ಬರು ಕುಳ್ಳ ಇರ್ಬೋದು, ಕೆಲವೊಬ್ಬರು ಕಪ್ಪಗಿರ್ಬೋದು, ಕೆಲವೊಬ್ಬರು ಬೆಳಗಿರ್ಬೋದು ಮತ್ತು ಅವರಲ್ಲಿರುವಂತಹ ಅವರ ಕುಟುಂಬದಲ್ಲಿ ಜನಿಸಿದಂತಹ ಮಕ್ಕಳು ಕೂಡ ಆಗಿರ್ಬೋದು. ಒಬ್ಬರಂತೆ ಒಬ್ಬರು ಅಂದರೆ ವಿಭಿನ್ನವಾದಂಥ ಗುಣಲಕ್ಷಣಗಳನ್ನು ಹೊಂದಿರ್ತಾರಂತ ನಾವಿಲ್ಲಿ ಈ ಒಂದು ಉದಾಹರಣೆ ಮುಖಾಂತರ ನಾವಿಲ್ಲಿ ತಿಳ್ಕೊಬೋದು. ಅರ್ಥ ಆಯ್ತಾ? ಸಂತಾನೋತ್ಪತ್ತಿಯ ಸಂದರ್ಭದಲ್ಲಿ ಭಿನ್ನತೆಗಳ ಒಟ್ಟುಗೂಡುವಿಕೆ. ಇಲ್ಲಿ ಏನಾಗ್ತದೆ ಇಲ್ಲಿ ನೋಡ್ರಿ, ಜೀವಿಯೊಂದರ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹಿಂದಿನ ತಲೆಮಾರಿನಿಂದ ಹರಿದು ಬಂದ ಅನುವಂಶೀಯತೆಯು ಮುಂದಿನ ಪೀಳಿಗೆಗೆ ಸಾಮಾನ್ಯವಾಗಿ ಮೂಲಭೂತ ವಿನ್ಯಾಸ ಮತ್ತು ಅದರಲ್ಲಿನ ಸೂಕ್ಷ್ಮ ಬದಲಾವಣೆಗಳು ಎರಡು ಎರಡನ್ನೂ ಒದಗಿಸುತ್ತದೆ. ಅಂದರೆ ಏನಪ್ಪ ಅಂತಂದ್ರೆ ಇಲ್ಲಿ ಪೀಳಿಗೆ ಅಂತ ನಾವಿಲ್ಲಿ ಹೇಳ್ತೇವೆ. ಅಂದ್ರೆ ಏನು, ಈಗ ಒಂದು ಸಸ್ಯ ಆಗಿರ್ಬೋದು, ಒಂದು ಮನುಷ್ಯರಾಗಿರ್ಬೋದು. ಅಂದ್ರೇನು, ನಮ್ಮ ಅಜ್ಜ ಅಜ್ಜಿ ಅಂತ ಹಿಡಿದು ನಾವು ಜನ್ಮವನ್ನು ನಮ್ಮ ತಂದೆ ತಾಯಿಯವರು ಕೊಟ್ಟಿರ್ತಾರೆ, ನಮ್ಮ ತಂದೆ ತಾಯಿಯವರು ನಮಗೆ ಜನ್ಮವನ್ನು ನೀಡಿರ್ತಾರೆ. ಅದು ಏನು ನಮ್ಮ ಅಜ್ಜ ಅಜ್ಜಿಯಲ್ಲಿ ಇರುವಂಥ ಗುಣಲಕ್ಷಣಗಳು ಮೊಮ್ಮಕ್ಕಳಿಗೆ ಏನು ಹರಿದು ಬರುವುದು ಕೂಡ ಏನಂತ ಹೇಳ್ತಾರೆ ಅವರು, ಅನುವಂಶೀಯತೆ ಅಂತ ನಾವಿಲ್ಲಿ ಹೇಳ್ತೀವಿ. ಅಂದ್ರೇನು, ಗುಣಲಕ್ಷಣಗಳು ಒಂದು ಅನುವಂಶ ಒಂದು ವಂಶದಿಂದ ಇನ್ನೊಂದು ವಂಶಕ್ಕೆ ಬರುವುದು ಅಂತ ನಾವಿಲ್ಲಿ ಹೇಳ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಏನು ಜೀವಿಗಳಲ್ಲೂ ಕೂಡ ಅಂದರೆ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲೂ ಕೂಡ ಏನಾಗ್ತದೆ ಅಂದರೆ ಹಿಂದಿನ ತಲೆಮಾರಿನಿಂದ ಹರಿದು ಬಂದಂತಹ ಅನುವಂಶೀಯತೆಯ ಮುಂದಿನ ಪೀಳಿಗೆಗೂ ಅದೇನಾಗ್ತವೋ ಅದರಲ್ಲಿರುವಂತಹ ಸಾಮಾನ್ಯ ಮೂಲಭೂತ ವಿನ್ಯಾಸ ಮತ್ತು ಕೆಲವು ಗುಣಲಕ್ಷಣಗಳನ್ನು ಕೂಡ ಅದು ಏನು ಮಾಡ್ತದೆ, ಸ್ವಲ್ಪ ಮಟ್ಟಿಗೆ ಏನಿರ್ತೈತಿ ಬದಲಾವಣೆಯನ್ನು ಅದು ಏನು ಮಾಡ್ತೈತಿ ಒದಗಿಸ್ತೈತಿ ಅಂತ ಅವರಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ಎರಡನೇ ತಲೆಮಾರಿನಲ್ಲಿ ಮೊದಲ ಪೀಳಿಗೆಯಿಂದ ಅನುವಂಶೀಯವಾಗಿ ಪಡೆದ ವಿನ್ಯಾಸಗಳ ಜೊತೆಗೆ ಹೊಸದಾಗಿ ಉಂಟಾದ ವಿನ್ಯಾಸಗಳು ಇಲ್ಲಿ ಇರ್ತಾವಂತ ಹೇಳ್ತಾರೆ. ಅಂದ್ರೇನು, ಅಲ್ಲಿ ಎರಡನೇ ತಲೆಮಾರಿನಲ್ಲಿ ಮೊದಲ ಪೀಳಿಗೆಯಿಂದ ಅನುವಂಶಿತವಾಗಿ ಪಡೆದಂಥ ವಿನ್ಯಾಸಗಳು ಕೂಡ ಏನಾಗ್ತವೆ, ಅದರ ಜೊತೆಗೆ ಮತ್ತು ಏನು ಹೊಸದಾಗಿ ಮತ್ತೇನಾಗ್ತವೋ ವ್ಯತ್ಯಾಸಗಳನ್ನು ನಾವು ಈ ಒಂದು ಎರಡನೇ ತಲೆಮಾರಿನಲ್ಲಿ ನಾವಿಲ್ಲಿ ನೋಡ್ಬೋದು. ಅಂದರೆ ಪ್ರಭೇದಗಳಲ್ಲಿರುವ ಎಲ್ಲ ವೈವಿಧ್ಯತೆಗಳು ತಾವಿರುವ ಪರಿಸರದಲ್ಲಿ ಉಳಿದುಕೊಳ್ಳುವ ಸಾಧ್ಯತೆಗಳು ಸಾಮಾನ್ಯವಾಗಿ ಇರುವುದಿಲ್ಲ. ಅಂದ್ರೇನು, ಇಲ್ಲಿ ಪ್ರಭೇದಗಳೆಲ್ಲ ಏ ಪ್ರಭೇದಗಳೆಲ್ಲ ಏನಾಗ್ತಾವಪ್ಪ ಅಂತಂದರೆ ಅವು ಎಲ್ಲ ವಿವಿಧತೆಗಳನ್ನು ಏನೋ ತಾವಿರುವಂಥ ಒಂದು ಪರಿಸರದಲ್ಲಿ ಅಂದ್ರೆ ಆ ಜೀವಿಗಳು ವಾಸಿಸುವಂಥ ಪ್ರದೇಶಗಳಲ್ಲಿ ಏನೋ ಅವು ಉಳಿದುಕೊಳ್ಳಲು ಸಾಧ್ಯ, ಸಾಮಾನ್ಯವಾಗಿ ಏನಪ್ಪ ಅಂದ್ರೆ ಉಳಿದುಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ. ಅದೇ ರೀತಿಯಾಗಿ ಶಾಖವನ್ನು ತೆಗೆದುಕೊಳ್ಳುವ ಬ್ಯಾಕ್ಟೀರಿಯಾ ಉಷ್ಣ ತರಂಗಗಳಲ್ಲೂ ಸಹ ಏನಾಗ್ತಾವು, ಉಳಿದುಕೊಳ್ತಾವು. ಅದೇ ರೀತಿಯಾಗಿ ಪರಿಸರದಿಂದ ಆಯ್ಕೆಯಾಗುವ ಭಿನ್ನತೆಗಳು ಜೀವ ವಿಕಾಸ ಪ್ರಕ್ರಿಯೆಗಳನ್ನು ರೂಪಿಸುತ್ತವೆ. ಅಂದ್ರೇನು, ಪರಿಸರದಿಂದ ಆಯ್ಕೆ ಮಾಡಿದಂತಹ ಭಿನ್ನತೆಗಳು, ಭಿನ್ನತೆಗಳಂತಂದ್ರೆ ಏನು, ನಾವಿಲ್ಲಿ ಗುಣಲಕ್ಷಣಗಳ ಬದಲಾವಣೆ ಅಂತ ಹೇಳ್ತೀವಿ. ಅವು ಕೂಡ ಏನು ಜೀವ ವಿಕಾಸ ಪ್ರಕ್ರಿಯೆಗಳನ್ನು ಏನು ಮಾಡ್ತಾವು, ರೂಪಿಸುತ್ತವೆ ಅಂತ ಅವರಲ್ಲಿ ಹೇಳ್ತಾರೆ. ಇದು ಏನಪ್ಪ ಅಂದ್ರೆ ಸಂತಾನೋತ್ಪತ್ತಿ ಸಂದರ್ಭದಲ್ಲಿ ನಾವು ನೋಡುವಂತಹ ಭಿನ್ನತೆಗಳು. ಅರ್ಥ ಆಯ್ತಾ? ಪೂರ್ವಜನರಿಂದ ಸಾಮ್ಯತೆಗೆ ಕಾರಣವಾಗುವ ಹಲವಾರು ಗುಣಲಕ್ಷಣಗಳು ತಮ್ಮ ಮುಂದಿನ ಪೀಳಿಗೆಗೆ ವರ್ಗಾವಣೆಯಾಗುವುದನ್ನು ಏನು ಅನುವಂಶೀಯತೆ ಅಂತ ನಾವಿಲ್ಲಿ ಹೇಳ್ತೇವೆ. ಇದರ ಅರ್ಥ ಏನಪ್ಪ ಅಂತಂದರೆ ನಮ್ಮ ಪೂರ್ವಜರು ಅಂತಂದ್ರೇನು, ನಮ್ಮ ಅಜ್ಜ ಅಜ್ಜಿ ಆಗಿರ್ಬೋದು ಅಥವಾ ನಮ್ಮ ತಂದೆ ತಾಯಿಗಳಾಗಿರ್ಬೋದು. ಇವರಿಂದ ಏನಪ್ಪ ಅಂತಂದರೆ ಅವರಲ್ಲಿ ಇರುವಂಥ ಕೆಲವೊಂದು ಗುಣಲಕ್ಷಣಗಳು ಅಥವಾ ನಮ್ಮ ಅಜ್ಜ ಅಜ್ಜಿಯಲ್ಲಿ ಇರುವಂಥ ಕೆಲವೊಂದು ಗುಣಲಕ್ಷಣಗಳು ಏನು ಮೊಮ್ಮಕ್ಕಳಿಗೆ ಬರೋದಾಗಿರ್ಬೋದು ಅಥವಾ ಅವರ ಸ್ವಂತ ಮಕ್ಕಳಿಗೆ ಏನೋ ಅವರಲ್ಲಿರುವಂಥ ಗುಣಲಕ್ಷಣಗಳು ಏನಾಗುವುದು ಮುಂದಿನ ಪೀಳಿಗೆಗೆ ಏನಾಗುವುದು ವರ್ಗಾವಣೆಯಾಗುವುದು. ಅದು ಎತ್ತರ ಆಗಿರ್ಬೋದು, ಬಣ್ಣ ಆಗಿರ್ಬೋದು, ಅವರಲ್ಲಿರುವಂತಹ ಗುಣಗಳಾಗಿರ್ಬೋದು. ಇದು ಏನಪ್ಪ ಅಂದ್ರೆ ಮುಂದಿನ ಪೀಳಿಗೆಗೆ ಏನಾಗುವುದು ವರ್ಗಾವಣೆ ಆಗುವುದು. ಇದಕ್ಕೆ ಏನಂತ ಕರಿತೇವೆ ನಾವಿಲ್ಲಿ, ಅನುವಂಶೀಯತೆ ಅಂತ ನಾವಿಲ್ಲಿ ಕರಿತೀವಿ. ಅದೇ ರೀತಿಯಾಗಿ ಉದಾಹರಣೆ ಕೊಟ್ಟಿದ್ದಾರೆ ಅವರು, ಎತ್ತರ, ಮೂಗು, ಕಣ್ಣು, ಕಿವಿ ಮತ್ತು ಇತ್ಯಾದಿ ದೇಹದ ಎಲ್ಲ ಭಾಗಗಳಾಗಿರ್ಬೋದು. ಅರ್ಥ ಆಯ್ತಾ? ಮಾನವರಲ್ಲಿ ತಂದೆ ಮತ್ತು ತಾಯಿಯರಿಬ್ಬರು ಮಗುವಿಗೆ ಅನುವಂಶೀಯ ವಸ್ತುವಿನ ಪ್ರಮಾಣವನ್ನು ಸಮನಾಗಿ ನೀಡುತ್ತಾರೆ. ಅಂದರೆ ಏನಪ್ಪ ಅಂತಂದರೆ ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ತಂದೆಯಿಂದ ಮತ್ತು ತಾಯಿಯಿಂದ ಏನು ಅನುವಂಶೀಯ ವಸ್ತುವನ್ನು ಏನು ಮಾಡ್ತಾರೆ ಅವರಲ್ಲಿ ಸಮನಾಗಿ ಆ ಒಂದು ಹೊಸದಾಗಿ ಹುಟ್ಟುವಂಥ ಒಂದು ಜೀವಿಗೆ ಏನು ಮಾಡ್ತಾರೆ ನೀಡ್ತಾರೆ ಅಂತ ಅವರಲ್ಲಿ ಹೇಳ್ತಾರೆ. ಅದಕ್ಕೆ ಏನಂತ ಕರಿತೇವೆ ನಾವು, ಅನುವಂಶೀಯ ವಸ್ತು ಅಂಥೇಳಿ ಕರಿತೀವಿ. ಎಲ್ಲಿಂದ ಬರ್ತದೋ ತಂದೆ ಮತ್ತು ತಾಯಿಯರಿಬ್ಬರು ಕೂಡ ಏನು ಮಾಡ್ತಾರೆ ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಸಮನಾಗಿ ಅದನ್ನು ನೀಡ್ತಾರೆ. ಅದೇ ರೀತಿಯಾಗಿ ಪ್ರತಿ ವಿಶಿಷ್ಟ ಗುಣವು ತಂದೆ ಮತ್ತು ತಾಯಿಯ ಡಿ ಎನ್ ಎಗಳಿಂದ ಪ್ರಭಾವಿತವಾಗಿರುತ್ತದೆ. ಅಂದ್ರೇನು, ಜನ್ಮ ತಾಳಿದಂಥ ಒಂದು ಜೀವಿ ಏನಪ್ಪ ಅಂತಂದರೆ ಅದರಲ್ಲಿ ಕಂಡುಬರುವಂಥ ಗುಣಲಕ್ಷಣಗಳನ್ನು ಅಥವಾ ವ್ಯತ್ಯಾಸಗಳ ಯಾವುದ್ರ ಮೇಲೆ ಅವಲಂಬನೆ ಆಗಿರ್ತಾವಪ್ಪ ಅಂತಂದರೆ ಅವು ಡಿ ಎನ್ ಎಗಳಿಂದ ಪ್ರಭಾವಿತವಾಗಿರ್ತವ ಅಂತ ಹೇಳ್ತಾರೆ. ಇವು ಏನು ತಂದೆ ಮತ್ತು ತಾಯಿಯಿಂದ ಏನು ಸಮನಾಗಿ ಮಗುವಿಗೆ ವರ್ಗಾವಣೆ ಆಗಿರ್ತವೆ. ಅರ್ಥ ಆಯ್ತಾ? ಹಾಗಿದ್ರೆ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಅನುವಂಶೀಯತೆ ಅಂದ್ರೇನು ಮತ್ತು ಅದರ ಪಾಠದ ಪರಿಚಯವನ್ನು ಇಂದಿನ ತರಗತಿಯಲ್ಲಿ ಮಾಡಿಕೊಂಡ್ವಿ. ಅದೇ ರೀತಿಯಾಗಿ ಮುಂದಿನ ತರಗತಿ ಮೆಂಡೆಲ್ ಅವರು ಯಾವ ರೀತಿಯಾಗಿ ಅನುವಂಶೀಯತೆ ಬಗ್ಗೆ ಪ್ರಯೋಗಗಳನ್ನು ಮಾಡಿದರು ಅನ್ನೋದನ್ನು ಸಹ ಮುಂದಿನ ವಿಡಿಯೋಗಳಲ್ಲಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಕೂಡ ವಿಡಿಯೋಗಳನ್ನು ಶೇರ್ ಮಾಡಿ ಈ ಒಂದು ಪಾಠಗಳ ಸದುಪಯೋಗಗಳನ್ನು ಅವರು ಕೂಡ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋಗಳನ್ನು ಕಂಪ್ಲೀಟಾಗಿ ನೋಡಿದ್ದಕ್ಕೆ ತಮಗೆ ಧನ್ಯವಾದಗಳು.